Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಿಕನ್ ತಂದೂರಿ ತಂದೂರಿ ಚಿಕನ್ ಮಾಡೋಣ ಅಂತ ತರಿಸಿದ್ದೆ. ಸೊ ಅದು ರೆಸಿಪಿನ ಹೇಗೆ ಮಾಡ್ತೀನಿ ಅಂತ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. Let start. Tandoori chicken ಮಾಡೋದಕ್ಕೆ ಕೋಳಿ ಕಟ್ ಮಾಡಿಸ್ಕೊಬಾ ಅಂತ ಹೇಳಿದ್ದೆ ಯೋಗಿಗೆ. ಸೊ ಅದೇ ಥರ ಕಟ್ ಮಾಡಿಸ್ಕೊಂಡು ಬಂದಿದ್ದಾರೆ. ನಾನು ಇದಕ್ಕೆ ಯೂಸ್ ಮಾಡ್ತಿರೋದು ರೆಡ್ ಚಿಲ್ಲಿ ಪೌಡರು, ಎರಡು ಪ್ಯಾಕೆಟ್ ಯೂಸ್ ಮಾಡ್ತೀನಿ ಇದಕ್ಕೆ. ತುಂಬ ಸಿಂಪಲ್, ಈಸಿಯಾಗಿ ಮಾಡ್ಬೋದು. ಆ್ಯಂಡ್ ಬ್ಲ್ಯಾಕ್ ಪೆಪ್ಪರ್ ಸ್ವಲ್ಪ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಧನಿಯಾ ಪುಡಿ, ಇದಕ್ಕೆ ಸ್ವಲ್ಪ ಮೊಸರು, ಮೊಸರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ನಿಂಬೆ ಹುಳಿ, ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಅದಾದಮೇಲೆ ಚೆನ್ನಾಗಿ ಕೋಟಿಂಗ್ ನೀಟಾಗಿ ಬರೋ ಥರ ಅದಕ್ಕೆ ಹಚ್ಬಿಟ್ಟು ಒಂದು ಹಾಫ್ ಆನ್ ಅವರ್ ನೆನೆಸಿಡಬೇಕು. ಆವಾಗಲೇ ಚೆನ್ನಾಗಿ ಬರೋದು. ಆಗಿಂದಾಗಲೇ ಮಾಡಿಬಿಟ್ರೆ ಉಪ್ಪು ಖಾರ ಎಲ್ಲ ಇಳಿಯಲ್ಲ. ಅದಕ್ಕೋಸ್ಕರ ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿಟ್ಟು ಮ್ಯಾಗ್ನೇಟ್ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಕೋಟಿಂಗ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನಾನು ಇವಾಗ ಇಮಿಡಿಯೇಟ್ ಮಾಡಲ್ಲ, ಇವಾಗ ಕಲಸಿಟ್ಬಿಟ್ಟು ನೈಟ್ ಕಲಸಿಡ್ತಾ ಇದ್ದೀನಿ. ಮಾರ್ನಿಂಗ್ ಎದ್ದು ಅದು ಎದ್ದಿದ ತಕ್ಷಣ ಮಾಡ್ಬೋದು ಅಂತ ಅಂದ್ಬಿಟ್ಟು ಇವಾಗಲೇ ಕಲಸಿಟ್ಬಿಡ್ತೀನಿ. ಬೆಳಗ್ಗೆ ಎದ್ದು ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕಾಗಲ್ಲ, ಅದಕ್ಕೆ ಇವಾಗಲೇ ರೆಡಿ ಮಾಡ್ಕೊಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ. ಸೊ ಚೆನ್ನಾಗಿ ಕಲಸಿಟ್ಬಿಟ್ಟು ಇದು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಫ್ರೀಝರಲ್ಲಿ ಇಡ್ತೀನಿ. ಮಾರ್ನಿಂಗ್ ಅಷ್ಟರಲ್ಲಿ ಮಾರ್ನಿಂಗ್ ಎದ್ದಿದ ತಕ್ಷಣವೇ ಮಾಡ್ಕೋಬೋದು. ನಾನು ಸಂಜೆ ಬರೋ ಅಷ್ಟರಲ್ಲಿ ನಮ್ಮ ಅತ್ತೆ ಮುದ್ದೆ ಮಾಡಿ, ಮಟನ್ ಸಾಂಬಾರು ಮಾಡಿ, ಚಿಕನ್ ಫ್ರೈ ಮಾಡಿದರು. ಸೊ ಊಟ ಮಾಡ್ತಾಯಿದ್ದೀನಿ. ಈ ವ್ಲಾಗ್ನ ನಾನು ನೆಕ್ಸ್ಟ್ ಡೇಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಚಿಕನ್ಗಿಂತ ಮಟನ್ ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲಿ ಚರ್ಬಿ ಮಾತ್ರ ಫೇವ್ರೇಟ್ ಅಂದರೆ ಫೇವ್ರೇಟು, ಅದನ್ನೇ ಜಾಸ್ತಿ ಹಾಕ್ಕೊಳ್ಳೋದು. ಊಟ ಮಾಡಿ ನನ್ನ ನೈಟ್ ಸ್ಕಿನ್ ಕೇರ್ ಮಾಡಿ ಇನ್ನೇನು ಮಲ್ಕೋಬೇಕಿತ್ತು, ಅಷ್ಟರಲ್ಲಿ ಯೋಗಿ ಬಂದರು. ಸೊ ಅವ್ರಿಗೆ ಊಟ ಹಾಕ್ಕೊಟ್ಬಿಟ್ಟು ಆಮೇಲೆ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಊಟ ಹಾಕ್ಕೊಟ್ಟಿದ್ದೀನಿ. ಊಟ ಮಾಡ್ತಿದ್ದಾರೆ. ಊಟ ಮಾಡಿಬಿಟ್ಟು ಮತ್ತೆ ಅವರು ಕೆಲ್ಸಕ್ಕೆ ಹೋಗ್ತಾರೆ. ಹಾಂ, ಅನ್ನ ಬೇಕಾ? ಜೋರಾಗಿ ಹೇಳು ಹ್ಞೂ ಅಂತ. ತೂರಿಸ್ಬಿಡ್ತಾನಂತೆ ಫೋನ್ನ. ಓಹೋ, ಯೋಗಿ ಊಟ ಮಾಡ್ತಾ ಇರೋದನ್ನ ವೀಡಿಯೋ ಕ್ಯಾಪ್ಚರ್ ಮಾಡಬೇಕಾದ್ರೆ ನನ್ನ ವ್ಲಾಗಲ್ಲಿ ತೋರಿಸ್ಬೇಡ, ನಾನು ವೀಡಿಯೋ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ನನ್ನ ವ್ಲಾಗ್ ಮಾಡೋದು ಇಷ್ಟ ಇಲ್ಲ, ಬಟ್ ಆದರೂ ನನ್ನ ಖುಷಿಗೋಸ್ಕರ ಅವ್ರು ಒಪ್ಕೊಂಡಿದ್ದಾರೆ. ಸೊ ಅದಕ್ಕೆ ಜೋರಾಗಿ ಮಾತಾಡ್ತಾ ಇದ್ದೀನಿ ಅಷ್ಟೇನೆ. ಅವ್ರು ಊಟ ಮಾಡಬೇಕಾದ್ರೆ ನನಗೂ ಊಟ ಮಾಡಿಸಿದ್ರು. ನಾನು ಆಲ್ರೆಡಿ ಊಟ ಮಾಡಿದ್ದೆ, ಬಟ್ ಅವ್ರು ತಿನ್ನಿಸ್ತಿದ್ದಾರಲ್ಲ ಅಂತ ಊಟ ಮಾಡ್ತಾಯಿದ್ದೀನಿ. ಅವ್ರು ಊಟ ಮುಗಿಸ್ಕೊಂಡು ಮತ್ತೆ ಕೆಲ್ಸಕ್ಕೆ ಹೊರಟರು. ಓಕೆ, ಬಾಯ್, ಟಾಟಾ.
Good morning everyone. Morning ಎದ್ದಿದ ತಕ್ಷಣ ಪಾಪುಗೆ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಅವಳು ಹಾಲು ಕುಡಿಯಲ್ಲ, ಅದಕ್ಕೆ ಸ್ವಲ್ಪ ಕಾಫಿ ಪುಡಿ ಹಾಕ್ಕೊಟ್ರೆ ಮಾತ್ರ ಅವಳು ಕಾಫಿ ಕುಡಿಯೋದು. ಸೊ ಅವಳಿಗೋಸ್ಕರ ಕಾಫಿ ಮಾಡ್ತಾಯಿದ್ದೀನಿ. ಇವಾಗ ನೈಟು ಸಾಂಬಾರು ಮಾಡಿದ್ವಲ್ಲ, ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಇತ್ತು. ಸೊ ಅದಕ್ಕೆ ಅನ್ನ ಮಾಡ್ಕೊಬಿಡೋಣ, ಅದ್ರ ಜೊತೆ ತಂದೂರಿ ಚಿಕನ್ ಪ್ರಿಪೇರ್ ಮಾಡೋದಕ್ಕೂ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಸಾಂಬಾರನ್ನೆಲ್ಲ ಬಿಸಿಗೆ ಇಡ್ತಾಯಿದ್ದೀನಿ. ಫಸ್ಟ್ ಇದೆಲ್ಲ ಕೆಲಸ ಮಾಡ್ಕೊಬಿಟ್ರೆ ಆಮೇಲೆ ಅದನ್ನು ಈಸಿಯಾಗಿ ಮಾಡ್ಕೊಬೋದು, ಇಲ್ಲಾಂದರೆ ಟೈಮ್ ಸಾಕಾಗಲ್ಲ, ಕೆಲಸಕ್ಕೆ ಲೇಟಾಗುತ್ತೆ. ಸೊ ಇದು ಸಂಡೇ ವ್ಲಾಗ್ ಆಗಿರುತ್ತೆ, ಸಂಡೇ ಮತ್ತು ಸ್ಯಾಟರ್ಡೆ ವ್ಲಾಗು. ನಾನು ಸ್ಟಾರ್ಟಿಂಗ್ ಹೇಳೋದು ಮರ್ತ್ಕೊಬಿಟ್ಟೆ, ಸೊ ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ. ನಾನು ಡೈಲಿ ರೊಟೀನೇ ಇದಾಗಿರುತ್ತೆ. ಮಾರ್ನಿಂಗ್ ಎದ್ದಿದ ತಕ್ಷಣ ಟಿಫನ್ ರೆಡಿ ಮಾಡು, ಕೆಲ್ಸಕ್ಕೆ ಹೋಗು, ಸಂಜೆ ಬಾ, ಮತ್ತು ಊಟ ಮಾಡು, ಮಲ್ಕೊ, ಸೇಮ್ ಇರುತ್ತೆ. ಸೊ ಕಲಸಿಟ್ಟಿರೋದನ್ನ ಸ್ವಲ್ಪ ಸ್ವಲ್ಪ ಹೊತ್ತು ಆಚೆ ಇರಲಿ ಅಂತ ಅಂದ್ಬಿಟ್ಟು ತೆಗ್ದಿಡ್ತಾ ಇದ್ದೀನಿ. ಈ ತಂದೂರಿ ಚಿಕನ್ ರೆಸಿಪಿನ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಓವನ್ ಇಲ್ಲ. ಸೊ ಓವನ್ ಇಲ್ಲದೇ ಕುಕ್ಕರಲ್ಲಿ ಹೇಗೆ ಮಾಡೋದು ಅಂತ ನಾನು ಈ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ಹೇಗೆ ಬಂತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪಾಪುಗೆ ಕಾಫಿ ಕೊಡ್ತಾಯಿದ್ದೀನಿ ಈಗ.
ತಾನೇ ಕಾಫಿನೇ ತಾನೇ? ಹಾ, ಕಾಫಿನೇ ತಾನೇ ಹೇಳು.
ಕಾಫಿ.
ಏ, ಈ ಕಾಫಿನೇ ಕಣೆ, ಕಲರ್ ನೋಡಲ್ಲಿ. ಹಾ, ಇನ್ನೇನ್ ಮತ್ತೆ? ಕಾಫಿನೇ ಕಣಮ್ಮ. ಚೆನ್ನಾಗದ ಸಿಹಿ.
ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಚಿಕ್ಕ ಪ್ಲೇಟ್ನ ಮಗುಚ್ಬಿಟ್ಟು ಹಾಕಬೇಕು. ಹಂಗೆ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಒಂದು ಪ್ಲೇಟ್ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ. ಇದು ಕಲಸಿಟ್ಕೊಂಡಿರೋದನ್ನೆಲ್ಲ ಅದರೊಳಗಡೆ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಬೇಕು, ಬಟ್ ವಿಜಿಲ್ ಹಾಕ್ಬಾರ್ದು. ವಿಜಿಲ್ ಹಾಕ್ತೇನೆ ಒಂದು ಹಾಫ್ ಆನ್ ಅವರ್ ಬೇಯಿಸ್ಕೋಬೇಕು. ನಾನು ಫಸ್ಟ್ ಟೈಮ್ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿತ್ತು, ಒಂದು ನಾಲ್ಕು ಲೆಗ್ ಪೀಸ್ ಹಾಕ್ಬಿಟ್ಟು ಮಾಡಿದ್ದೆ. ಸೆಕೆಂಡ್ ಟೈಮ್ ಮಾಡಿದಾಗ ತುಂಬ ಖಾರ ಆಗಿಬಿಟ್ಟಿತ್ತು, ಉಪ್ಪು ಕಮ್ಮಿ ಹಾಕ್ಬಿಟ್ಟಿದ್ದೆ. ಸೊ ನೀವು ನೋಡ್ಕೊಂಡು ಮಾಡಿ. ವಿಜಿಲ್ನ ತೆಗ್ದಿಟ್ಬಿಡಿ, ಬರೀ ಮುಚ್ಚಳ ಮುಚ್ಚಿಬಿಟ್ಟು ಹಾಫ್ ಆನ್ ಅವರ್ ಬೇಯಿಸ್ಕೋಬೇಕು.
ಯಾವ ಊರಿಗೆ ಹೋಗಿದ್ದೆ? ಯಾವ ಊರಿಗೆ ಹೋಗಿದ್ದೆ ಇವಾಗ?
ಊಟ ಊಟ
ಯಾರು ಯಾರು?
ನಾನು ಊಟ ಮಾಡ್ತಿದ್ದೆ.
ಈಗ ಯಾರು ಹೇಳ್ದಿಲ್ಲ ಯಾರೋ ಊಟ ಮಾಡ್ತಾ ಇದ್ರು ಅಂತ. ಯಾವ ಊರಿಗೆ ಹೋಗಿದ್ದೆ? ಯಾರ ಊರಿಗೆ ಹೋಗಿದ್ದೆ?
ಏನು ಅವಿಕೌರು.
ಅಲ್ಲಿಗೆ ಹೋಗ್ಬಿಟ್ಟು ಬಂದೆ ಈಗ?
ಹ್ಞೂ.
ಹೌದಾ?
ಹ್ಞೂ.
ಏನ್ ತಗೊಂಡು ಹೋಗಿದ್ದೆ?
ಗಾಡೀಲಿ.
ಯಾರು ಕರ್ಕೊಂಡು ಹೋಗಿದ್ರು ನಿನ್ನ?
ನಾನು ಹೋಗಿದ್ದು.
ನೀನು ಹೋಗಿದ್ ಬಂದ?
ಹ್ಞೂ.
ಏನ್ ಮಾಡ್ತಿದ್ಲು ಅವಿ?
ಅವಿ ಊಟ ಮಾಡ್ತಿದ್ದು.
ಇಷ್ಟು ಬೇಗ?
ಹ್ಞೂ.
ಓ.
ನಾನು ನಾನು ಆ ಕುಕುಮ.
ಹ್ಮ್. ನಿನ್ನ ಊಟ ಮಾಡ್ಬಾ ಅನ್ಲಿಲ್ವಾ? ಹಾ.
ಆ.
ಆ
ಅರ್ಶಿನ ಕುಂಕುಮ.
ಉ ಆ ಆ ಕುಂಕುಮ.
ಹಾ, ಆ ಆ ಕುಂಕುಮ ಅಲ್ಲ, ಅರ್ಶಿನ ಕುಂಕುಮ ಅದು.
ಆ ಆ ಕುಂಕುಮ.
ಹ್ಮ್ ಊಟ ಮಾಡ್ಬಾ ಅಂತ ಕರೀಲಿಲ್ಲ ಅವಿ ನಿನ್ನ?
ಹ್ಮ್.
ಕರೀಲಿಲ್ವಾ?
ಕದಿತ್ತು ಕೈ.
ಮೆಂಚಕಾಯಿ.
ಹ್ಮ್.
ಏನಂದ್ಲು ಅವಿ ನಿನ್ಗೆ?
ಮೆತ್ತ ಕೈ ಎಂದು.
ಥೂ, ನೀನ್ ಒಂದೊಂದ್ಸತಿ ಒಂದೊಂದು ಮಾತಾಡ್ಬೇಡ ನನ್ನ ಹತ್ರ.
ಮೆಣಸಿನಕಾಯಿ.
ನಿನ್ ಜೊತೆ ಮಾತಾಡ್ಬೇಡ, ತೂ ಹೋಗು ಅಂದ್ಲು ಅಂತಂದೆ.
ಹ್ಮ್.
ಏನಂದ್ಲು?
ಚುಚ್ಚುತ್ತೆ ಹೋಗು ಒಂದು.
ಹೌದಾ?
ಹ್ಞೂ.
ಆಮೇಲೆ ನೀನೇನಂದೆ?
ಚುಚ್ಚುತ್ತೆ ಮಕ್ಕಳು ಹೋಗುಂದೆ.
ಏನಂದೆ ಏನಂದೆ?
ಚುಚ್ಚುತ್ತೆ ಮಕ್ಕಳು ಹೋಗು ಅಂದೆ.
ಹೆಂಗೆ ಹೆಂಗೆ?
ತು ತುತ್ತೆ ಮಕ್ಕಳು.
ಹಾ, ನನ್ ಜೊತೆ ಮಾತಾಡಲ್ವಾ?
ಹ್ಮ್.
ಸಿಹಿ, ಪ್ಲೀಸ್ ಸಿಹಿ, ನನ್ ಜೊತೆ ಮಾತಾಡು.
ಯಾಕಲ್ಲ ಯಾಕಲ್ಲ ಏನಿದು? ಓ ಕಲ್ಲ ನೀನು.
ನಾನ್ ಕಳ್ಳನ? ಏನ್ ಕದ್ಕೊಂಡೋದೆ ನಾನು?
ನೀನು ಮನೆ ಬೆಳ್ಳಿನ ಬೆಳ್ಳಿ ತಿಮ್ಮುಟ ಯಾಕಲ್ಲ ಯಾಕಲ್ಲ ಯಾಕಲ್ಲ.
ಹಾ ಹಾ ಏ, ನಿನ್ ಬೆಳ್ಳಿ ಇಲ್ಲ?
ಇಲ್ಲ.
ಎಲ್ಲ ಬೆಳ್ಳಿ ಎಲ್ಲೋದ್ಲು?
ಇಲ್ಲ. ಇಲ್ಲ.
ಹೇಳು, ಎಲ್ಲೋದ್ಲು?
ಇಲ್ಲ.
ಏ, ಈಗ ತಾನೇ ಯಾರೋ ಕಳ್ಳ ಎತ್ಕೊಂಡೋದ ಅಂದೆ.
ಕಲ್ಲ ಕೋರ.
ಯಾರು ಕಳ್ಳ?
ಗೊಗ್ಗೆಯ ಕೋಗ್ರ.
ಗೊಬ್ಬೆ ಎತ್ಕೊಂಡೋದ್ನ?
ಹ್ಮ್.
ಅಯ್ಯೋಯ್ಯೋ, ಪೆಟ್ರೋಲ್ ಹಾಕ್ಸ್ಕೊಂಡು ಎಲ್ಗೋ ಹೋಯ್ತಾ ಇದ್ಯಾ?
ಎಲ್ಲು ಪೆಸು.
ಮೈಸೂರು ಏನ್ಕೆ?
ಹ್ಮ್. ಓದಿದೀವಿ.
ಅದೇ ಏನ್ಕೆ?
ಬೆಸೂರ್ಗೆ.
ಹ ಏನೇನ? ಪೆಟ್ರೋಲ್ ಪೆಟ್ರೋಲ್ ಹಾಕ್ಸ್ಕೊಂಡು ಅದೇ ಮೈಸೂರಿಗೆ ಯಾಕೆ ಹೋಯ್ತಾ ಇದೀಯ ಹೇಳು.
ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ವಿಷಿಲೆಲ್ಲ ಹೋದ್ಮೇಲೆ ಆಮೇಲೆ ಓಪನ್ ಮಾಡಬೇಕು. ತುಂಬ ಚೆನ್ನಾಗಿ ಬಂದಿದೆ. ಇದನ್ನ ಒಂದೊಂದೇ ಪೀಸ್ನ ಇವಾಗ ಗ್ರಿಲ್ ಮಾಡಿಕೊಂಡ್ರೆ ತಂದೂರಿ ಚಿಕನ್ ರೆಡಿ ಆಗುತ್ತೆ. ಸ್ವಲ್ಪ ಕಮ್ಮಿ ಉರಿಲಿ ಇದನ್ನು ಗ್ರಿಲ್ ಮಾಡ್ಕೋಬೇಕು. ಜಾಸ್ತಿ ಉರಿ ಇಟ್ಕೊಂಡ್ರೆ ಚೆನ್ನಾಗಿ ತುಂಬ ಸೀದೋಗ್ದಂಗೆ ಆಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ಕಮ್ಮಿ ಉರಿಲಿ ಮಾಡ್ಕೋಬೇಕು. ಇದಕ್ಕೆ ಫಸ್ಟು ಆಯಿಲ್ನ ಅಪ್ಲೈ ಮಾಡ್ಕೋಬೇಕು, ಇಲ್ಲಾಂದರೆ ಅದಕ್ಕೆಲ್ಲ ಕಚ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿಕೊಂಡು ಆದಮೇಲೆ ನೆಕ್ಸ್ಟ್ ಅದನ್ನು ರೋಸ್ಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ.
ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಇದು, ಯಾವಾಗಲೂ ಮಾಡ್ತಾಯಿರ್ತೀನಿ. ಬಟ್ ಇವಾಗ ರೀಸೆಂಟಾಗಿ ಯಾವಾಗಲೂ ಮಾಡಲಿಲ್ಲ, ಆಲ್ರೆಡಿ ಸಿಕ್ಸ್ ಮಂತ್ಸ್ ಏನೋ ಆಯಿತು ಮಾಡಿ. ಇವಾಗ ವ್ಲಾಗ್ಗೋಸ್ಕರ ಅಂತಲೇ ಮಾಡಿದ್ದೀನಿ. ಇದೆಲ್ಲ ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ಆಫೀಸಿಗೆ ತೊಗೊಂಡೋಗೋಣ ಅಂತ ಬಾಕ್ಸ್ಗೆ ಹಾಕ್ಕೊಂಡಿದ್ದೀನಿ. ಆಫೀಸಿಂದ ಬಂದು ರೊಟ್ಟಿ ಮತ್ತು ಚಿಕನ್ ಫ್ರೈ ತಿಂತಾಯಿದ್ದೀನಿ. ಆ್ಯಂಡ್ ಈ ವ್ಲಾಗ್ನ ನಾನಿಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Take care, bye. Next ವ್ಲಾಗಲ್ಲಿ ಸಿಗ್ತೀನಿ.